ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕುಣಿಗಲ್ನ ಪಂಚಮುಖಿ ಆಂಜನೇಯ ದೇವಸ್ಥಾನ ದೊಡ್ಡಪೇಟೆ ಇಲ್ಲಿದ್ದೀವಿ. ಇಲ್ಲೇನು ವಿಶೇಷ ಅಂತ ಅಂದರೆ, ತಿರುಪತಿ ತಿರುಮಲ ಪಾದಯಾತ್ರೆ ಸಮಿತಿಯವರು 17 ವರ್ಷಗಳ ಸತತ ತಮ್ಮ ಪಾದಯಾತ್ರೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ತಿರುಪತಿಗೆ ಇಲ್ಲಿಂದ ಕುಣಿಗಲ್ನಿಂದ ಸುಮಾರು 4,000ರಿಂದ 6,000 ಜನ ಪ್ರತಿ ವರ್ಷ ಪಾದಯಾತ್ರೆಗಳು ಹೋಗ್ತಾರೆ. ಯಾಕೆ ಅಂತ ಅಂದರೆ, ತಿರುಪತಿ ತಿಮ್ಮಪ್ಪ ಕಲಿಯುಗದ ಆರಾಧ್ಯ ದೈವ. ಆತನನ್ನು ನಾವು ಸ್ಮರಣೆಯನ್ನು ಮಾಡಿಕೊಂಡು ಹೋದಾಗ ಎಲ್ಲ ಕಷ್ಟಗಳು ಬಗೆಹರಿತವೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಇವತ್ತು ಕೂಡ ಕಲಿಯುಗದ ಪ್ರತ್ಯಕ್ಷ ದೈವ ತಿರುಪತಿ ತಿಮ್ಮಪ್ಪ ಅನ್ನೋದು ನಂಬಿಕೆ ಅಂದರೆ ಲಕ್ಷಾಂತರ ಜನ ತಿರುಪತಿಗೆ ಭಾಗವಹಿಸುವಂಥದ್ದು. ಅದಕ್ಕೆ ಇಲ್ಲಿ ಕುಣಿಗಲ್ನಲ್ಲೂ ಕೂಡ ಸಾವಿರಾರು ಜನಗಳು ಎಲ್ಲ ನೋಡಿ ದೀಕ್ಷೆ ತಗೊಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಆ ಒಂದು ತಿರುಪತಿ ತಿಮ್ಮಪ್ಪನ ದೀಕ್ಷೆ ತಗೊಂಡು ಎಲ್ಲರೂ ಕೂಡ ಹೊರಡುವಂಥ ಕೆಲಸ ಮಾಡ್ತಾರೆ. ವಿಶೇಷವಾಗಿ ಈ ದಿನ ಸಂಕಲ್ಪ ನಡೀತಾ ಇದೆ. ಪವನ ಹೋಮವನ್ನು ಮಾಡುವುದರ ಮುಖಾಂತರ ಎಲ್ಲರೂ ಕೂಡ ಮಹಿಳೆಯರು, ಪುರುಷರು, ಚಿಕ್ಕ ಮಕ್ಕಳು, ದೊಡ್ಡವರು, ವೃದ್ಧರು ಎಲ್ಲರೂ ಕೂಡ ಆ ತಿರುಪತಿ ತಿಮ್ಮಪ್ಪನ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸತತ ಕುಣಿಗಲ್ನಿಂದ ತಿರುಮಲದವರೆಗೆ ದಿನಾಂಕ 15/10 ಅಂದರೆ 2024ರ 15/10ರಿಂದ ಹೊರಡುವಂಥ ಪಾದಯಾತ್ರೆ 23ಕ್ಕೆ ತಿರುಮಲವನ್ನು ತಲುಪುವಂಥ ಪ್ರಯತ್ನ ನಡೆಯುತ್ತೆ. ಬಂಧುಗಳೇ, ನೀವು ಕೂಡ ಭಾಗವಹಿಸಬೇಕು ಅನ್ನೋ ಇಚ್ಛೆ ಇದ್ದರೆ ಈ ಸಂಬಂಧಪಟ್ಟ ಕೆಳಕಂಡ ದೂರವಾಣಿ ಸಂಖ್ಯೆಗೆ ನೀವು ಸಂಪರ್ಕ ಮಾಡಿ ಆ ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯಿರಿ. ಕಾರ್ಯಕ್ರಮದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಈ ತಿಳಿತಾ ಹೋಗೋಣ.
ನಮ್ಮ ತಿರುಮಲ ಪಾದಯಾತ್ರೆಯ ಮೊದಲ ಹಂತ ಸಂಕಲ್ಪ. ನಾವು ಭಗವಂತನಿಗೆ ಸಂಕಲ್ಪವನ್ನು ಮಾಡಿ ಈ ಯಾತ್ರೆ ಸುಭಿಕ್ಷವಾಗಿ ನಡೀಲಿ, ಭಗವಂತನ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ನಾವು ಈ ಸಂಕಲ್ಪವನ್ನು ಮಾಡ್ತೇವೆ. ಪ್ರತಿ ವರ್ಷ ನಾವು ಈ ಸಂಕಲ್ಪ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಪಾದಯಾತ್ರೆಯ ಪ್ರಾರಂಭೋತ್ಸವವನ್ನು ಮಾಡ್ತೇವೆ. ಈ ಒಂದು ಸಂಕಲ್ಪದಲ್ಲಿ ನೋಡಿ ಸಾಕಷ್ಟು ಜನ ನಮ್ಮ ಪಾದಯಾತ್ರೆಗಳು ಬಂದಿದ್ದಾರೆ. ನಮ್ಮಲ್ಲಿ 2,500ದ ಮೇಲ್ಪಟ್ಟು ಜನ ಪಾದಯಾತ್ರೆಯನ್ನು ಮಾಡ್ತಾರೆ. ಅದರೊಳಗಡೆ ಸಾಕಷ್ಟು ಜನ ಇವತ್ತು ಸಂಕಲ್ಪ ಮಾಡಿದ ದಿವಸದಿಂದ 48 ದಿವಸ, ಅಂದರೆ ನಾವು ಬೆಟ್ಟವನ್ನು ಹತ್ತು 23ನೇ ತಾರೀಕಿನವರೆಗೂ ಬ್ರಹ್ಮಚರ್ಯವನ್ನು ಸಹ ಪಾಲನೆ ಮಾಡ್ತಕ್ಕಂಥ ಯಾತ್ರಿಗಳು ನಮ್ಮಲ್ಲಿದ್ದಾರೆ. ಎಲ್ಲರೂ ಸಹ ಶ್ರದ್ಧೆಯಿಂದ ಭಗವಂತನನ್ನು ನೆನೆಸ್ತಕ್ಕಂಥ ಕೆಲಸವನ್ನು, ಶ್ರದ್ಧೆಯಿಂದ ಭಗವಂತನ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಈ ಸಂಕಲ್ಪದಿಂದ ಪ್ರಾರಂಭ ಆಗ್ತದೆ. ನಮ್ಮಲ್ಲಿ ನಿಮಗೆಲ್ಲ ಗೊತ್ತಿದೆ, ನಮ್ಮಲ್ಲಿ ಯಾರು ಯಾರು ನಾವ್ಯಾರು ಸ್ವಾಮೀಜಿಗಳಿಲ್ಲ, ಯಾವ ಮಠ ಇಲ್ಲ. ನಮ್ಮದೆಲ್ಲ ಏನು ಅಂದರೆ ಈ ಏಕಲವ್ಯನ ಸಾಧನೆ, ಬೇಡರ ಕಣ್ಣಪ್ಪ ಹೇಗೆ ಅವನು ಅನಕ್ಷರಸ್ಥ ಆದರೂ ಸಹ ಭಗವಂತನನ್ನ ಭಕ್ತಿಯಿಂದ ಪೂಜೆ ಮಾಡ್ತಾರೆ, ಆ ರೀತಿ ನಮ್ಮವರೆಲ್ಲನೂ ಪಾದಯಾತ್ರೆ ಮುಖೇನ ಪ್ರತಿ ಪಾದಯಾತ್ರೆಯ ಹೆಜ್ಜೆ ಹೆಜ್ಜೆಗೂ ಗೋವಿಂದ ನಾಮಸ್ಮರಣೆಯನ್ನು ಮಾಡಿ ಭಗವಂತನ ದರ್ಶನವನ್ನು ಮಾಡಿ ಅವರು ಸಂಪೂರ್ಣವಾಗಿ ಭಗವಂತನ ಆಶೀರ್ವಾದವನ್ನು ತಗೊಂಡಿದ್ದಾರೆ. ಇದು ನಮ್ಮ ಅನುಭವ. ನಮ್ಮ ಪಾದಯಾತ್ರೆಗಳು ನೋಡಿ, ಬರೀ 15-20 ಜನ ಹೊಂಟಿದ್ದು ನಮ್ಮ ಗುರುಗಳ ಆಶೀರ್ವಾದದೊಂದಿಗೆ. ಇವತ್ತು 2,500ರಿಂದ 3,000 ಸಂಖ್ಯೆ ಪಾದಯಾತ್ರೆ ಮಾಡ್ತಾರೆ. ಬೆಟ್ಟ ಹತ್ತೋ ದಿವಸ 5,000ರಿಂದ 6,000 ಜನ, ಹೋದ ಸತಿ 6,000 ಸಂಖ್ಯೆಯಲ್ಲಿ ತಿಮ್ಮಪ್ಪನ ಬೆಟ್ಟವನ್ನು ಹತ್ತವ್ರೆ. ನಮ್ಮ ಪಾದಯಾತ್ರೆಯಲ್ಲಿ ಯಾವ ಜಾತಿ ಭೇದ, ಮತ ಪಂಥ ಏನೂ ಇಲ್ಲ, ಮೇಲು ಕೀಳು ಶ್ರೀಮಂತ ಬಡವ ಏನೇನೂ ಇಲ್ಲ. ಇಲ್ಲೆಲ್ಲ ಒಂದೇ ಗೋವಿಂದನ ಭಕ್ತರ ಒಂದು ತಂಡ, ಅಷ್ಟು ಬಿಟ್ಟರೆ ಇನ್ನೇನೇನೂ ಇಲ್ಲ. ಹಾಗಾಗಿ ಈ ಯಾತ್ರೆ ಚೆನ್ನಾಗಿ ನಡೀತಾ ಇದೆ. ಈ ಯಾತ್ರೆಯನ್ನು ನಮ್ಮ ಕುಣಿಗಲ್ ತಾಲೂಕು, ಅಕ್ಕಪಕ್ಕದ ತಾಲೂಕಿನ ಜನ, ಮಂಡ್ಯ ಜಿಲ್ಲೆಯ ಜನ, ಹಾಸನದಿಂದನೂ 10 ಜನ ಬರ್ತಾ ಇದ್ದಾರೆ ನಡ್ಕೊಂಡು. ಅಂದರೆ ಅವರೆಲ್ಲರೂ ಸೇರಿ ಇವತ್ತು ಚೆನ್ನಾಗಿ ನಡೀತಾ ಇದೆ. ಎಲ್ಲರಿಗೂ ಭಗವಂತನ ಆಶೀರ್ವಾದ ಸಿಗ್ತಾ ಇದೆ. ನಮ್ಮ ಸಂದೇಶ, ನಮ್ಮ ಮನವಿ ಏನು ಅಂದರೆ, ಯಾರಿಗೆ ಕಷ್ಟ ಇದೆ, ಯಾರಿಗೆ ಭಗವಂತನ ಆಸರೆ ಬೇಕಾಗಿದೆ, ಅವರೆಲ್ಲ ಪಾದಯಾತ್ರೆಗೆ ಬನ್ನಿ. ಬಂದು ಪಾದಯಾತ್ರೆಗೆ ಬಂದು ತಿಮ್ಮಪ್ಪನ ಪಾದಯಾತ್ರೆ ಮಾಡಿ ಆಶೀರ್ವಾದವನ್ನು ತಗೊಂಡು ನಿಮ್ಮ ಜನ್ಮದ ಎಲ್ಲ ಜನ್ಮ ಜನ್ಮಾಂತರದ ಕರ್ಮವನ್ನು ಕಳ್ಕೊಂಡು ಈ ಜನ್ಮದಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಿ ಅಂತ ಈ ಗೋವಿಂದ ಇಂದಿರಾರಮಣ ಗೋವಿಂದ ಆಂಜನೇಯ ವರದ ಗೋವಿಂದ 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 ಗೋವಿಂದ.
ನಾವು ಒಂದನೇ ವರ್ಷ ಪಾದಯಾತ್ರೆ ಮಾಡಬೇಕು ಅಂತ ಹರಕೆ ಹೊತ್ಕೊಂಡ್ ಬಂದ್ವಿ. ಆದರೆ ತಿಮ್ಮಪ್ಪನ ದರ್ಶನ ಮಾಡ್ತಿದ್ದಂಗೆ ಪ್ರತಿ ವರ್ಷವೂ ಬರ್ತಾಯಿವಿ. ಈಗ ನಮ್ಮ 5ನೇ ವರ್ಷ ಯಾತ್ರೆ. ಈ ಯಾತ್ರೆಯಲ್ಲಿ ಏನು ಕುಣಿಗಲಿಂದ ಹೊರ್ತಾರೋ ಈ ಯಾತ್ರೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದೆ. ನಾವು ತಿಮ್ಮಪ್ಪನ ದರ್ಶನ ಮಾಡೋದ್ರಿಂದ ನಮ್ಮ ಕುಟುಂಬ ಆರೋಗ್ಯವಾಗಿದೆ, ನಮಗೆಲ್ಲ ಅನುಕೂಲ ಆಗಿದೆ.
ನನಗೆ ಗೋವಿಂದನ ಅನುಭವ ಹೆಂಗಾಯ್ತು ಅಂದರೆ, ನಾನು ಮೊದಲನೇ ಬಾರಿ ಪಾದಯಾತ್ರೆ ಈ ನಮ್ಮ ಅಂಚೆಪಾಳ ಅದು ಹೋಗ್ತಿದ್ರು ಎಲ್ಲ ಕುಣಿಗಲ್ಲಿಂದ. ಏನು ಹಿಂಗೆ ಹೋಗ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದ್ಸರಿ ಬಲರಾಮಣ್ಣನ ಮೀಟ್ ಮಾಡೋಣ, ಏನಣ್ಣ ಇದು ಪಾದಯಾತ್ರೆ ಅಂತ ಹೇಳ್ಬಿಟ್ಟು ಅವ್ರ ಆಫೀಸಿಗೆ ಬಂದೆ. ಇನ್ನೇನು 8 ದಿವಸ ಇತ್ತು ಪಾದಯಾತ್ರೆ. ಬಲರಾಮಣ್ಣವರು ನನಗೆ ಏನು ಮಾಡ್ರು, ಬಾಯಿಲ್ ಮಂಜು ಅಂತ ಹೇಳ್ಬಿಟ್ಟು ಒಂದು ಶೆಲ್ಲಿಯನ್ನು ಒಂದು ಒಂದು ಸಂಕಲ್ಪ ಮಾಡಿರೋಂಥ ಒಂದು ದಾರನ್ನು ಕೈ ಕೊಟ್ಬಿಟ್ಟು ನೀನು ಪಾದಯಾತ್ರೆ ಮಾಡ್ತೀವಿ ಹೋಗು ಅಂದರು. ಅಣ್ಣ ಇಲ್ಲ ಅಣ್ಣ, ನಾನು ವಾಕ್ ಮಾಡಿಲ್ಲ, ಏನೂ ಇಲ್ಲ, ನಾನು ಅಭ್ಯಾಸ ಮಾಡ್ಕೊಂಡಿಲ್ಲ, ಏನೂ ಇಲ್ಲ, ಫಸ್ಟ್ನೇ ಬಾರಿ ನಾನು ಪಾದಯಾತ್ರೆ ಮಾಡೋಕ್ಕಾಗಲ್ಲ ಅಂದೆ. ಏ ಇಲ್ಲ, ನಿನಗೆ ಶಕ್ತಿ ಇದೆ, ಆ ದೇವರ ಅನುಗ್ರಹ ಇದೆ, ನೀನು ಮಾಡೇ ಮಾಡ್ತೀಯಾ, ನೀನು ಪಾದಯಾತ್ರೆ ಮಾಡು ಅಂದರು. ನಾನು ಈ ವರ್ಷ ಹೋದರೆ 9ನೇ ವರ್ಷ ಯಾತ್ರೆ ಮಾಡ್ತಾ ಇದ್ದೀನಿ. ನಾನು ಒಬ್ಬ ಹೊಂಟಿದ್ದು ನಮ್ಮೂರಿಂದ, ನಮ್ಮ ಹೋಬಳಿಯಿಂದ ನಾನು ಒಬ್ಬ ಹೊಂಟಿದ್ದು. ಇವತ್ತು ನಮ್ಮ ಉತ್ತರದುರ್ಗ ಹೋಬಳಿಯಿಂದ ನಮ್ಮ ಕಲಾಯಕನಹಳ್ಳಿ ಗ್ರಾಮ ಇರ್ಬೋದು, ಹೊಸಳ್ಳಿ ಗ್ರಾಮ ಇರ್ಬೋದು, ಸೊಂದ್ಲಿಗೆರೆ, ಬೊಂಬೆನಹಳ್ಳಿ, ಈಡಗರುಪಾಳ್ಯ, ಎಲಿಯೂರು, ಈ ನಮ್ಮ ಸುತ್ತಮುತ್ತ ನಮ್ಮ ಉತ್ತರದುರ್ಗ ಹೋಬಳಿಯಿಂದ ಇವತ್ತು 100 ಜನ, ನಾನು ನಮ್ಮೂರಿಂದಲೇ ಕಲ್ಲಾಯ್ಕನಹಳ್ಳಿಯಿಂದ 25 ಜನ ಹೆಂಗಸರು, ನಮ್ಮ ಹೆಣ್ಮಕ್ಳು ಎಲ್ಲ ಸೇರಿ 25 ಜನ ಬರೀ ಕಲ್ಲಾಯ್ಕನಹಳ್ಳಿ ಗ್ರಾಮದಿಂದ ಹೋಗ್ತಾ ಇದ್ದೀವಿ. ಅವ್ರಿಗೆ ಎಲ್ರಿಗೂ ಏನೇ ಕಷ್ಟ ಇತ್ತು ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ಇವತ್ತು ಗೋವಿಂದ ಕಾಪಾಡ್ತಾ ಇದ್ದಾರೆ.
ಪ್ರತಿ ವರ್ಷವೂ ಹೋಗ್ತಾ ಇದ್ದೀನಿ. ಮೊದಲನೇ ವರ್ಷ ಹೋಗಬೇಕು ಅಂತಂದರೆ ನಾನು ಪಾದಯಾತ್ರೆ ಎಷ್ಟೊಂದು ಜನ ಹೋಗ್ತಾಯಿದ್ರು, ನಮ್ಮಣ್ಣ ಸಹಿತ ಹೋಗ್ತಾಯಿತ್ತು. ಎಷ್ಟು ಸಾರಿ ಹೋಗ್ತೀಯ ಅಂತ ನಮ್ಮಣ್ಣಂಗೆ ಬೈದ್ಬಿಟ್ಟಿದ್ದೆ ನಾನು ಆವತ್ತು. ಆಮೇಲೆ ನನಗೆ ನೆಕ್ಸ್ಟು ವರ್ಷದಿಂದ ಮತ್ತೆ ನನಗೆ ಪಾದಯಾತ್ರೆ ಹೋಗೋಕ್ಕೆ ಇಷ್ಟ ಆಯಿತು.
ನನಗೂ ಗೊತ್ತಿಲ್ಲ, ಪ್ರತಿ ಮೊದಲನೇ ಸರಿ ಹೋಗಬೇಕಾದ್ರೆ ತುಂಬ ಕಷ್ಟ ಆಯಿತು ನನಗೆ. ಹೋಗಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ. ಬೆಟ್ಟದ ಮೇಲೆ ಹೋಗೋದು ತುಂಬ ಹತ್ತಿದ್ದೀನಿ. ನನಗೆ ಪಾದಯಾತ್ರೆನೇ ಬೇಡ ಅಂದ್ಕೊಂಡಿದ್ದೀನಿ. ಆಮೇಲೆ ಹೋದಾಗ ಗೊತ್ತಾಯಿತು, ಫಸ್ಟ್ನೇ ವರ್ಷನೇ ನನಗೇನೋ ಅದ್ಭುತವಾದಂಥ ದರ್ಶನ ಆಯ್ತು ನನಗೆ. ಅವಾಗಿಂದ ನನಗೆ ತುಂಬ ಇಷ್ಟ ಸ್ವಾಮಿ ಶ್ರೀನಿವಾಸನ ದರ್ಶನ ನಂಗೆ ತುಂಬ ಇಷ್ಟ ಆಯಿತು.